ಸರ್, ಒಂದ್ ಸ್ವಲ್ಪ.
ನಾಯಕರು ತಿಳಿಸಿದ್ದೀರಾ ಅಥವಾ ಯಾವ ನಿರ್ಧಾರವನ್ನು ತಗೋತಾ ಇದ್ದೀರಾ?
ಸಿ, ನಾನು ಫ್ರಮ್ the beginning ಹೇಳ್ತಾ ಇದ್ದೀನಿ, ನಾನು ಏನಾದ್ರೂ ಆಗ್ಬೇಕು ಅನ್ನೋದಕ್ಕೆ ಹೋಗ್ತಾ ಇಲ್ಲ. ಈ ರಾಜ್ಯಕ್ಕೆ ಏನಾದ್ರೂ ಆಗ್ಬೇಕು, ರಾಜ್ಯದ ಜನರಿಗೆ ಒಳ್ಳೇದಾಗಬೇಕು. ಪ್ರಸಕ್ತ ದೇಶದ ಪರಿಸ್ಥಿತಿ ಕೆಟ್ಟ ಪರಿಸ್ಥಿತಿ ಇದೆ. ದೇಶದಲ್ಲಿ ಇವತ್ತಿನ ದಿವಸ ಇಡೀ ರೈತ ಸಮೂಹ ಇತಿಹಾಸದಲ್ಲಿ ಇಲ್ಲದೆ ಇರ್ತಕ್ಕಂಥ ಚಳಿ ಗಾಳಿ ಲೆಕ್ಕಿಸದೆ ಲಕ್ಷಾಂತರ ಜನ ರೈತರು ಇವತ್ತು ಡೆಲ್ಲಿಯಲ್ಲಿ ಕೂತಿದ್ದಾರೆ. ಇವತ್ತು ರಾಜ್ಯಕ್ಕೂ ಆ ಪರಿಸ್ಥಿತಿ ಬರುತ್ತೆ. ಈಗ ಯಡಿಯೂರಪ್ಪನವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅವರು ಬರೀ ಕೇಶವ ಕೃಪಕ್ಕೆ ಮೆಚ್ಚೋದಕ್ಕೆ ಕಾರ್ಯಕ್ರಮಗಳು ಮಾಡ್ತಾ ಕೂತಿದ್ದಾರೆ. ಲವ್ ಜಿಹಾದು, ಗೋಹತ್ಯ ಇದು ಬಿಟ್ರೆ ಬೇರೆ ಮೂರನೇ ಸಬ್ಜೆಕ್ಟ್ ಅವ್ರ ಹತ್ರ ಇಲ್ಲ. ಇವತ್ತು ಜಿ ಎಸ್ ಟಿ ಅಮೌಂಟ್ ನಮ್ಮ ರಾಜ್ಯಕ್ಕೆ ಬಂದಿಲ್ಲ, ಸಂಬಳ ಕೊಡಕ್ ದುಡ್ಡಿಲ್ಲ, ರೈತರು ಕಂಗಾಲರಾಗಿದ್ದಾರೆ. ಬರೋ ಆದಾಯಕ್ಕೂ ಸಂಬಳಕ್ಕೂ ಸರಿ ಸರಿಯಾಗಿದೆ. ಮೂರು ಲಕ್ಷ ಕೋಟಿ ಸಾಲ ಆಗಿದೆ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ನಾನು ಈಗಾಗಲೇ ರಾಜ್ಯದಲ್ಲಿ ಏಳು ಎಂಟು ಜಿಲ್ಲೆಗಳ ಪ್ರವಾಸ ಮಾಡಿದ್ದೀನಿ. ಇನ್ನು ಈ ಸಂಕ್ರಾಂತಿ ಆದ್ಮೇಲೆ ಮತ್ತೆ ಪುನಃ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ. ಈ ಮಧ್ಯದಲ್ಲಿ ಹನ್ನೆರಡನೇ ತಾರೀಕಿಗೆ ಬಿಹಾರ್ನಲ್ಲಿ ಹೋಗಿ ನಿತೀಶ್ ಕುಮಾರನ್ನ ಮತ್ತು ತೇಜಸ್ವಿ ಯಾದವ್ರನ್ನ ಮತ್ತು ಶರದ್ ಯಾದವ್ರನ್ನ ಕೂಡ ಭೇಟಿ ಆಗ್ತಾ ಇದ್ದೀನಿ. ಇದು ರಾಜ್ಯ ಮಟ್ಟದ ಮಾತ್ರ ಅಲ್ಲ, ದೇಶದಲ್ಲೇ ಕೂಡ ಇವತ್ತಿನ ದಿವಸ ಒಂದು ಪರಿಹಾರ ವ್ಯವಸ್ಥೆ ಆಗಬೇಕು. ಅದಕ್ಕೆ ನನ್ನ ಪ್ರಯತ್ನ ಇರ್ತಕ್ಕಂಥದ್ದು.
ಅಂದ್ರೆ ಜನತಾ ಪರಿವಾರ ಸರ್, ಅಂದ್ರೆ ಅಂದ್ರೆ ಸರ್ ಜನತಾ ಪರಿವಾರ ಒಗ್ಗೂಡಿಸೋದು.
ಸರ್, ನೀವು ಜೆಡಿಎಸ್ ಸರ್ ಸರ್ ಕೇವಲ ಜೆಡಿಎಸ್ ಅಲ್ಲ, ಜನತಾ ಪರಿವಾರ ಏನಿದೆ ಅದನ್ನ ಒಂದುಗೂಡ್ಸಕ್ ಹೋಗ್ತಿದ್ದೀರಾ ಸರ್?
ಯಾಕಂದ್ರೆ ನೀವು ನಿತೀಶ್ ಕುಮಾರ್ ಅವ್ರನ್ನ ಭೇಟಿ ಆಗ್ತಿದ್ರಿ ಅಂದ್ರೆ.
ಸರ್, ಒಂದ್ ಸೆಕೆಂಡ್.
ಜನತಾ ಪರಿವಾರ ಇಸಿ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಒಗ್ಗೂಡಿದ್ದಾರೆ, ಚಿದ್ರು ಹೋಗಿದ್ದಾರೆ. ಇದನ್ನ ಇವರನ್ನು ಒಂದ್ ಮಾಡ್ತಕ್ಕಂಥದ್ದು ನಮ್ಮ ಮೂಲ ಸಂಕಲ್ಪ. ಇವತ್ತು ರಾಜಕಾರಣಿಗಳು ನನಗೇನಾಗಬೇಕು ನಂದೇನಾಗಬೇಕು ಅನ್ನೋ ಚಿಂತೆ ಮಾಡೋ ಬದಲು ನಮ್ಮ ದೇಶಕ್ಕೆ ಏನಾಗಬೇಕು, ಜನರಿಗೆ ಏನಾಗಬೇಕು, ಇದು ಭಾರಿ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ನೋಡಿ, ಉದಾಹರಣೆಗೆ ರೈತರು ಕಂಗಾಲರಾಗಿ ಹೋದ್ರು. ಹಸು ಗೋಹತ್ಯೆ, ನಾನು ಹೇಳಿದೆ ಅವ್ರಿಗೆ, ಆಯ್ತಪ್ಪ ಗೋ ಹಾಲು ಕೊಡ್ತಾ ಇಲ್ಲ, ನೀ ಖರೀದಿ ಮಾಡು, ದುಡ್ಡು ಕೊಡು. ರೈತನಿಗೆ ಇವತ್ತಿನ ದಿವಸ ಗೋ ಮಾಡಕ್ ಜಾಗ ಇಲ್ಲ, ಹೂಳಕ್ ಹಳ್ಳಕ್ ಜಾಗ ಇಲ್ಲ, ಇದು ಸತ್ರ ಎಲ್ಲಿ ಹೂಳ್ಬೇಕು? ಇದನ್ನ ನೋಡ್ಕೊಳ್ಳೋರು ಯಾರು? ಈ ಬೇಸಾಯಕ್ಕೆ ನನ್ನ ಜೊತೆ ಎತ್ತರ್ತೀನಿ. ಯಡಿಯೂರಪ್ಪನಿಗೆ ಇದೆಯಾ ಅನುಭವ ಇದೆಯಾ? ಆ ಎತ್ತು ಎರಡು ವರ್ಷ ಆದ್ಮೇಲೆ ಯಾವುದೇ ಕೆಲ್ಸಕ್ಕೆ ಬರಲ್ಲ.
ಜರ್ಸಿ ಹಸು ಇದೆ, ಅದು ಗಂಡು ಕರು ಆಗ್ತಂದ್ರೆ ಏನ್ ಮಾಡ್ಬೇಕು? ಸಾಕೋರು ಯಾರು? ನನ್ನ ತಾಯಿಗೆ ಸಾಕಕ್ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನಿನ್ ಮನೇಲಿ ಹಸು ಇಟ್ಕೊಂಡೆ ನೀನ್ ಸಾಕಾಗತ್ತಾ? ನೀನ್ ದುಡ್ಡು ಕೊಡು ಸರ್ಕಾರದಿಂದ, ಬಜೆಟ್ ಮಾಡು, ಇಷ್ಟಿದೆ. ಇವಾಗ ಒಂದು ಹದಿನೈದು ಲಕ್ಷ ಹಸುಗಳು ತಿಂಗಳಿಗೆ ಹೊರಗೆ ಬರ್ತವೆ. ನಾವು ಮಾತನಾಡ್ತಕ್ಕಂಥದ್ದು ಭಾರಿ ಸುಲಭ ಇವತ್ತಿನ ದಿವಸ, ಆದ್ರೆ ರೈತರ ಮೇಲೆ ಏನ್ ಪರಿಣಾಮ ಆಗ್ತಾ ಇದೆ ಅದನ್ನ ಇವತ್ತು ನೋಡಬೇಕಾದಂತ ಅವಶ್ಯಕ ಅಂತ ಹೇಳಿ ಈಗಾಗಲೇ ನಾನಿಲ್ಲಿ ಮಹಿಮಾ ಪಾಟ್ಲು, ನಾಡಗೌಡರು ಇವ್ರ ಜೊತೆಗೂ ಕೂಡ ಮಾತಾಡಿದ್ದೀನಿ. ನಮಗೇನಿದೆ ಅಂತಂತ ಹೇಳಿದ್ರೆ ಕಾಂಗ್ರೆಸ್ ಬಿಡ್ಬೇಕು, ಜನತಾದಳ ಹೋಗ್ಬೇಕು, ಏನೋ ನನಗೆ ಆಗ್ಬೇಕು ಇಲ್ಲ. ಅಕಸ್ಮಾತ್ ನಾನು ಜೆ ಡಿ ಎಸ್ ಹೋದ್ರೆ ಇರೋ ಎಂ ಎಲ್ ಸಿ ಬಿಡ್ಬೇಕಾಗತ್ತೆ. ನಾನ್ ನನಗೆ ಅದು ಪ್ರಶ್ನೆ ಅಲ್ಲ, ರಾಜ್ಯಕ್ಕೆ ಒಳ್ಳೇದಾಗತ್ತಾ, ಇದನ್ನು ನಾನು ಇವತ್ತಿನ ದಿವಸ ಮುಂದಿಟ್ಟಿರ್ತಕ್ಕಂಥ ಸಮಸ್ಯೆ.
ಸರ್, ಈಗ ಜನತಾ ಪರಿವಾರಕ್ಕೆ ಸಂಬಂಧಪಟ್ಟಂತೆ ಈಗ ಜನತಾ ಪರಿವಾರದ ನಾಯಕರನ್ನ ಭೇಟಿಯಾಗಿದ್ರಲ್ಲ ಸರ್, ಅಲ್ಲಿ ಅವರ ಪ್ರತಿಕ್ರಿಯೆ ಏನಿತ್ತು ಸರ್?
ಸರ್, ಜನತಾ ಪರಿವಾರ ಒಗ್ಗೂಡಿಸೋದು ಆ ವಿಚಾರವಾಗಿ ಹೇಳಿ. ಯಾಕಂದ್ರೆ ಹಿಂದೆ ಏ ಒಂದ್ ನಿಮಿಷ, ಈಗ ಹಿಂದೆ
ಯಾಕಂದ್ರೆ ನಿತೀಶ್ ಕುಮಾರ್ ಇರ್ಬೋದು, ತೇಜಸ್ವಿ ಯಾದವ್ ಇರ್ಬೋದು, ಇವರೆಲ್ಲರೂ ಕೂಡ ಮತ್ತೆ ಹಳೆ ಜನತಾ ಪರಿವಾರಕ್ಕೆ ಬರ್ತಾರೆ ಅನ್ಸುತ್ತಾ? ಈ ಕಡೆ ದೇವೇಗೌಡರು ಒಪ್ಕೋತಾರೆ ಅನ್ಸುತ್ತಾ? ಅಥವಾ ದೇವೇಗೌಡರ ಜೊತೆ ಮಾತಾಡಿದ್ರ ಸರ್ ಈ ಸಂಬಂಧ?
ಸರ್ ಹಿಂದೆ ಬಹಳ ಜನ ಪ್ರಯತ್ನ ಮಾಡಿ ಫೇಲ್ ಆಗಿದ್ದಾರೆ, ಕಣ್ಣೆದುರುಗಡೆ ಇದೆ. ಈಗ ಅದು ಸಂಯುಕ್ತ ಜನತಾದಳ ಆಯ್ತು, ಜಾತ್ಯತೀತ ಜನತಾದಳ ಆಯ್ತು, ಲೋಕಶಕ್ತಿ ಆಯ್ತು, ನವನಿರ್ಮಾಣ ವೇದಿಕೆ ಆಯ್ತು, A P P J D ಆಯ್ತು, ಎಲ್ಲ ಫೇಲ್ ಆಗಿದೆ. ನೀವು ಯಾವ ಹೊಸ ಮಾರ್ಗ ಹುಡುಕ್ತಾ ಇದ್ದೀರಿ?
ದೇವರ ಅನುಗ್ರಹದಿಂದ ನಾನು ಯಾವ ಕಾರ್ಯಕ್ಕೆ ಕೈ ಹಾಕಿದ್ರು ಫೇಲ್ ಆಗಲಿಲ್ಲ. ನಿಮಗೆ ಗೊತ್ತಿದೆ, ಇತಿಹಾಸ ನೀವೇ ಸಾಕ್ಷಿ ಅದಕ್ಕೆ. ತೊಂಬತ್ತೈದನೇ ಇಸ್ವಿಯಲ್ಲಿ ನನಗೆಲ್ಲರೂ ತಮಾಷೆ ಮಾಡಿದ್ರು. ಪರಿಣಾಮ ಏನ್ ಬಂತು? ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ನಲ್ಲಿದ್ದೆ, ನಮ್ಮ ಪಾರ್ಟಿ ಸೋಲತ್ತೆ ಬರಲ್ಲ ಅಂತ ಹೇಳಿದೆ. ನೂರ ಮೂವತ್ತರಿಂದ ಎಂಬತ್ತಕ್ಕೆ ಬಂತು. ಉಪಚುನಾವಣೆಯಲ್ಲಿ ಗೆಲ್ಲೋದಿಲ್ಲ ನಾವು, ನಮ್ದು ಮುಗೀತು ಹೇಳಿದೆ. ಹದಿಮೂರಕ್ಕೆ ಹದಿಮೂರು ಸೋತ್ವಿ. ನನಗೆ ಕಾಲಜ್ಞಾನದ ಅರಿವಿಂದ ನಾನು ಹೇಳ್ತಾ ಇಲ್ಲ, ಮನಸ್ಸು ಚೆನ್ನಾಗಿರೋದ್ರಿಂದ ದೇವರು ಸದ್ಬುದ್ಧಿಯನ್ನು ಕೊಡ್ತಾನೆ. ಮನುಷ್ಯನಿಗೆ ಟೈಮ್ ಕೆಟ್ಟಾಗ ದುರ್ಬುದ್ಧಿ ಬರುತ್ತೆ. ಅದೇ ರಾವಣನಿಗಾಗಿದ್ದು, ಅದೇ ಮಹಿಷಾಸುರನಿಗಾಗಿದ್ದು. ಅದಕ್ಕೆ ನಾವು ಭಗವಂತನ ಮೇಲೆ ಭಾರ ಹಾಕಿ ಜನರ ದೃಷ್ಟಿಯಿಂದ ಆರೂವರೆ ಕೋಟಿ ಕರ್ನಾಟಕದ ನಾಡಿನ ಜನ ಕೃಷ್ಣದೇವರಾಯ ಆಳ್ದಂತ ನಾಡಿದು. ಇವತ್ತು ನಾವು ಕೇಂದ್ರದ ಮುಂದೆ ಭಿಕ್ಷೆ ಬೇಡ್ಬೇಕೇನ್ರಿ ಹೋಗಿ ಮೋದಿ ನೀನು ಬಾ ನೋ. ಇಪ್ಪತ್ತಾರು ಜನ ಈ ರಂಡ ಬಿಂಡ ಬೇರುಂಡೆಗಳು ಈ ಏನು ಚಲುವ್ಯಾದಿ ಚಲುವಿಯರು ಆರ್ಸ್ ಹೋಗಿದಾರೋ, ಮಾತನಾಡೋ ಧೈರ್ಯ ಇಲ್ಲ. ಲವ್ ಜಿಹಾದು ಲವ್ ಜಿಹಾದ್. ಯೋಗಿ ಮದುವೆ ಆಗಿದಾನ? ಲವ್ ಅಂದ್ರೆ ಏನು ಅಂದ್ರೆ ಗೊತ್ತಿದೆ ಆತ್ನಿಗೆ? ಹೆಂಡತಿ ಮಕ್ಕಳು ಅಂದ್ರೆ ಏನು ಅಂತ ಗೊತ್ತಿದೆಯಾ? ಇವತ್ತು ಎಲ್ಲ ರಿಟೈರ್ಡ್ ಆಗಿರೋ ಮನುಷ್ಯರು ಇವತ್ತು ಜಿಹಾದಿ ಹೊಂಟವ್ರೆ. ಇಪ್ಪತ್ತಾರು ವರ್ಷದ ಹುಡುಗ, ಇಪ್ಪತ್ತು ವರ್ಷದ ಹುಡುಗಿ ಮನಸ್ಸು ಒಪ್ಪಿಗೆ ಆಯ್ತು ಅಂತಂತ ಹೇಳಿದ್ರೆ ಎಸ್, ಅವ್ರೇನಾದ್ರೂ ಬಲವಂತ ಮಾಡಿದ್ರೆ ಎಷ್ಟೋ ಜನ ಮುಸಲ್ಮಾನರು ಹುಡುಗರು ಹಿಂದೂಗಳಾದ್ರು, ಎಷ್ಟೋ ಜನ ಮುಸಲ್ಮಾನ್ ಹುಡುಗಿಯರು ಹಿಂದೂಗಳಾದ್ರು. ನಾನು ಹೋಗೋರ್ ಮನೆ ಮುಂದೆ ಲವ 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 ಬಡ್ಕೊಳಕ್ ಆಗತ್ತ? ಅದು ನನ್ನ ಕೆಲಸ ಅಲ್ಲ.
ಇದು ಸರ್ಕಾರದ ಕೆಲಸ ಅಲ್ಲ, ಸರ್ಕಾರದ ಕೆಲಸ ಜನಕ್ಕೆ ಏನಾಗಿದೆ, ಕೊರೋನಾ ಎಲ್ಲಿಗೆ ಬಂದು ನಿಂತಿದೆ.
Sir, to the point, Janata Parivar ಒಗ್ಗೂಡಿಸೋದ್ರ ಬಗ್ಗೆ ನಿಮ್ಮ ತಂತ್ರ ಏನು, ನಿಮ್ಮ ಹಾದಿ ಏನು, ನಿಮ್ಮ ಮಾರ್ಗ ಏನು, ಅದ್ರ ಬಗ್ಗೆ ಟು the point ಹೇಳಿ.
ಈಗ ಈಗಾಗಲೇ ನಿತೀಶ್ ಯಾದವ್, ಇವರು ತೇಜಸ್ವಿ ಯಾದವ್ರವರು ಮತ್ತು ಕೆಲವು ಪಾರ್ಟಿಗಳು ಸೇರಿ ಒಂದು ಸಂಘಟನೆ ಒಂದು ಮಾಡಿಕೊಂಡಿದ್ದಾರೆ ಅಲ್ಲಿ.
ನಿತೀಶ್ ಕುಮಾರ್.
ಅವ್ರು ಕಾಂಗ್ರೆಸ್ ಜೊತೆಗೂ ಕೂಡ ಅವ್ರದ್ದು ಒಪ್ಪಂದ ಆಗಿದೆ ಅಲ್ಲಿ. ಈಗ ನಾನು ಏನು ಸೂತ್ರ ಕೊಡ್ತೀನಿ ಅನ್ನಕ್ಕಂಥದ್ದನ್ನ ಸೂತ್ರ ಕೊಡೋಕ್ಕಿಂತ ಮುಂಚೆನೆ ಬಹಿರಂಗ ಪಡಿಸ್ತಕ್ಕಂಥದ್ದು ಒಳ್ಳೇದಲ್ಲ. ಮಾತಾಡ್ತೀನಿ, ಮಾತಾಡಿದ ಮೇಲೆ ಏನ್ ಒಟ್ಟಾರೆ ಪರಿಣಾಮ ಬರುತ್ತೋ ನಿತೀಶ್ ಜೊತೆಗೂ ಮಾತಾಡ್ತೀನಿ, ತೇಜಸ್ವಿ ಜೊತೆಗೂ ಮಾತಾಡ್ತೀನಿ. ಲಾಲು ಯಾದವ್ ಅವರು ಇಲ್ಲ, ಅವ್ರಿಗಿನ್ನೂ ಪೆರೋಲ್ ಸಿಕ್ಕಿಲ್ಲ. ಆಮೇಲೆ ಶರದ್ ಯಾದವ್ ಜೊತೆಗೂ ಕೂಡ ಮಾತಾಡ್ತೀನಿ. ಇದ್ರ ಬಗ್ಗೆ ಯಾವತ್ತೂ ದೇವೇಗೌಡರ ಅಭಿಪ್ರಾಯ ನನಗೆ ಗೊತ್ತಿದೆ. ಅವ್ರು ಯಾವತ್ತೂ ಇದಕ್ಕೆ ದೇಶಕ್ಕೆ ಒಳ್ಳೇದಾಗತ್ತೆ ಅಂದ್ರೆ ಯಾವತ್ತೂ ಬೇಡ ಅಂತ ಹೇಳಿ ಅವ್ರು ಹೇಳೋದಿಲ್ಲ. ಗೌಡ್ರನ್ನು ಕೂಡ ಈಗ ಭೇಟಿ ಆಗ್ತಾ ಇದ್ದೀನಿ ಇವತ್ತು ಮಧ್ಯಾಹ್ನ ನಾನು.
ಯಾಕಂದ್ರೆ ನಿತೀಶ್ ಹಾಗೂ ತೇಜಸ್ವಿ ಯಾದವ್ ಎರಡು ವಿರುದ್ಧ ಧ್ರುವಗಳಲ್ಲಿ ಇದ್ದಾರೆ ಸರ್ ಈಗ ಅಲ್ಲಿ ಬಿಹಾರದಲ್ಲಿ. ಹೀಗಿರೋ ಸಂದರ್ಭದಲ್ಲಿ ನೀವು ಇಬ್ಬರನ್ನೂ ಕೂಡ ಹೋಗಿ ಭೇಟಿ ಆಗ್ತೀನಿ ಅಂತ ಇದ್ದೀರಿ, ಹೇಗೆ ಎರಡು ಧ್ರುವಗಳನ್ನ ಒಟ್ಟಿಗೆ ತರ್ಲಿಕ್ಕೆ ಸಾಧ್ಯವಾ? ಅಲ್ಲಿ ಚಿತ್ರ ನಿಮಗೆ ಗೊತ್ತಿದೆ ಬಿಹಾರದ್ದು.
ಅದೇ ಕಸರತ್ತು ಅಂತ ಹೇಳೋದು.
ಹ್ಮ್ ಹ್ಮ್
ಕಮಾಲು ನಡೀದೇ ಇರ್ತಕ್ಕಂಥ ಕೆಲಸ, ಆಗದೇ ಇರ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಹೆಸರೇ ಸಿ ಎಂ ಇಬ್ರಾಹಿಂ ಅಂತ. ಈಗ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗ್ತಾರೆ ಕಲ್ಪನೆ ಕಂಡಿದ್ರೆ ಯಾರಾದ್ರು? ಚಾಮುಂಡಿಯಲ್ಲಿ ಅವ್ರು ಸೋಲ್ತಾರೆ ಅಂತ ಯಾರಾದ್ರೂ ಕಲ್ಪನೆ ಕಂಡಿದ್ರ? ಆ ಕಲ್ಪನೆ ಕಂಡೇ ಅಲ್ವಾ ನಾನು ಅವ್ರಿಗೆ ಬಾದಾಮಿ ತಗೊಂಡೋಗಿದ್ದು. ನಾನೇನು ಕನಸು ಬಿದ್ದಿತ್ತ? ಭೂಮಿ ಮೇಲೆ ಇರೋ ರಿಯಾಲಿಟಿ. ನಾನು ಜನರ ಮಧ್ಯೆ ಇರ್ತಕ್ಕಂಥವನು, ಎ ಸಿ ರೂಮಲ್ಲಿ ಕೂತು ರಾಜಕಾರಣ ಮಾಡಿದವನಲ್ಲ ನಾನು. ಹೊಲೆ ಗದ್ದೆಗಳು, ಹಳ್ಳಿಗಳು, ಮಣ್ಣಿನ ಭೂಮಿ, ಕಲ್ಲಿನ ಭೂಮಿ ಮೇಲೆ ನಡೆದು ತಿರುಗಾಡಿ ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲರು, ಮೊರಾರ್ಜಿ ದೇಸಾಯಿ, ಚೌಧರಿ ಚರಣ್ ಸಿಂಗ್, ಇಂದಿರಾ ಗಾಂಧಿ ಇದ್ದಾಗ ಇಲ್ಲಿ ಗುಂಡೂರಾವ್ ಜೊತೆಲಿ ಮಂತ್ರಿ ಆಗಿದ್ದವರು. ನಲವತ್ತು ವರ್ಷದ ಅನುಭವ ಏನಿದೆ, ನಲವತ್ತೈದು ವರ್ಷದ ಅನುಭವ, ಆ ಅನುಭವವನ್ನ ಜನರಿಗೆ ಒಳ್ಳೇದ್ ಮಾಡೋದಕ್ಕೆ, ನಾನು ಒಳ್ಳೇದಕ್ಕೆ ಅನುಭವ ನಾನು ಉಪಯೋಗಿಸ್ಕೊಂಡು ಹಂಗಿದ್ರೆ ನಾನು ಸಹಾಯ ತನಕ ಮಂತ್ರಿ ಆಗಿದ್ದೆ, ಆಗ ಆಗಿರ್ಬೋದಾಗಿತ್ತು. ನನಗದ್ರ ಪರಿವಿಲ್ಲ. ಇವತ್ತು ದೇಶದಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ಬರಬೇಕು ಅನ್ನಕ್ಕಂಥದಕ್ಕೆ ನಿಮಗೆ ನಾನು ಆರು ತಿಂಗಳಿಂದ ಹೇಳಿದ್ದೆ, ಡಿಸೆಂಬರ್ ಬಂದ್ರೆ ನೋಡ್ರಿ ರಾಜ್ಯದಲ್ಲಿ ಶುರು ಆಗತ್ತೆ. ಶುರು ಆಯ್ತೋ ಇಲ್ಲೋ? ಇನ್ನು ನೀವು ಜನವರಿ ಫೆಬ್ರವರಿ ಮುಗಿದ ಮೇಲೆ ನೋಡ್ರಿ, ಇದು ಇನ್ನೂ ಚಳಪಳ ಚಳ ಚಳಪಳ ಆಗಿ ಹಳ್ಳಿಯಲ್ಲಿ ಸಿನಿಮಾ ಟೆಂಟು, ಸಿನಿಮಾ ನೋಡ್ತಿರ್ಬೇಕಾದ್ರೆ ಬೆಂಕಿ ಬಿದ್ದಾಗ ನಾಲ್ಕಾಣೆ ಗೇಟ್ನವ್ನು ಹನ್ನೆರಡು ಅಣೆಯಲ್ಲಿ ಓಡ್ತಾನೆ, ಹನ್ನೆರಡು ಅಣೆ ಗೇಟ್ನವ್ನು ನಾಲ್ಕಾಣೆಯಲ್ಲಿ ಓಡ್ತಾನೆ, ಜೀವ ಉಳಿದ್ರೆ ಸಾಕು ಅಂತ. ಈಗ ಯಡಿಯೂರಪ್ಪನ ಟೆಂಟಿಗೆ ಬೆಂಕಿ ಬಿದ್ದಿದೆ.
ಸರ್ಪಂಚ್
ಈಗೇನಿದೆ ಅಂತ ಹೇಳಿದ್ರೆ ಅಲ್ಲಿ ಮೋದಿಯವರಿಗೂ ಪರಿಸ್ಥಿತಿ ಆಗಿದೆ. ಏಳು ಸುತ್ತಿನ ಮಾತುಕತೆ ಆಗಿದೆ, ಮಾತುಕತೆ ಸಫಲ ಆಗಿಲ್ಲ. ನಾಲ್ಕು ಲಕ್ಷ ಜನ ರೈತರು ಇವತ್ತು ಕೂತಿದ್ದಾರೆ ಅಲ್ಲಿ. ಆದ್ರಿಂದ ನನಗೊಂದು ವಿಶ್ವಾಸ ಇದೆ. Let us see, will for good for good for
sir, ಕರ್ನಾಟಕದಲ್ಲೂ ಕೂಡ ಮೂಲ ಜನತಾದಳದವರು ಕರ್ನಾಟಕದಲ್ಲಿ.
Sir sir ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ ಈಗ ದೇವೇಗೌಡರು ಏನ್ ಯಾವ ಅಭಿಪ್ರಾಯ? ಯಾಕೆಂದ್ರೆ ಒಂದು ಆರೋಪ ಇರುವಂತದ್ದು ಜೆಡಿಎಸ್ ಅವ್ರದ್ದು, ಅದು ಅಪ್ಪ ಮಕ್ಕಳ ಪಕ್ಷ ಆಗ್ತಾ ಇದೆ, ಲಿಮಿಟೆಡ್ ಆಗ್ತಾ ಇದೆ ಅಂತ. ಈ ನಡುವೆ ಅವ್ರು ಅದಕ್ಕೆಲ್ಲ ಒಪ್ಕೊಂಡಿದಾರಾ?
ಈಗ ದೇವೇಗೌಡರು ಒಪ್ಕೊಂಡಿದಾರ, ನಿತೀಶ್ ಅಲ್ಲ, ನಿತೀಶ್ ಅವ್ರು ಒಪ್ಕೋಬೇಕು.
ಈಗ ಅಪ್ಪ ಮಕ್ಕಳ ಪಕ್ಷ ನಿಮ್ಗೆ ಹೇಳ ನಿಮ್ಗೆ ಹೇಳ ಅಪ್ಪ ಮಕ್ಕಳ ಪಕ್ಷ ಕಾಂಗ್ರೆಸ್ನಲ್ಲಿ ಇಲ್ವಾ, ಆರ್ ಜೆ ಡಿ ಅಲ್ಲಿ ಇಲ್ವಾ?
ಅಲ್ಲ, ಅದನ್ನ ನೀವ್ ಹೇಳಿದ್ರಿ ಹಿಂದೆ ಸರ್. ಅಲ್ಲ, ನೀವ್ ಹೇಳಿದ್ರಿ ಹಿಂದೆ.
ಈಗ ನಾವು ರೈತರು ಒಂದ್ ಬೆಳೆ ತೆಗೆದ್ಮೇಲೆ ಮುಂದಿನ ಬೆಳೆಗೆ ಒಳ್ಳೆ ಬೇ ಬೀಜಗಳನ್ನು ಆರಿಸಿ ಇಟ್ಕೊಂಡಿರ್ತೀವಿ. ಈ ದೇವೇಗೌಡರು ಒಂದು ಬೀಜ ಒಳ್ಳೇದು ಆರಿಸಿ ಇಟ್ಕೊಂಡ್ರೆ ತಪ್ಪೇನು? ಆ ತಳಿ ತಪ್ಪೇನ್ರಿ? ಆ ನಾವು ರೈತರಪ್ಪ, ಈಗ ಬೆಳೆದ ಬೆಳೆ ಎಲ್ಲ ಮಾರ್ಬಿಡ್ತೀವಿ, ಕೆಲವು ಬೀಜ ಮುಂದಿನ ಇದಕ್ಕೆ ಹಾಕಿ ಇಟ್ಕೊಂಡಿರ್ತೀವಿ. ಅದಕ್ಕೆ ಪೈರು ಮಾಡೇನಿದೆ ಅಂದ್ರೆ ಆ ಬೀಜನ ಮುಂದಿನ ಬೆಳೆಗೆ ಉಪಯೋಗಿಸ್ಕೋತೀವಿ. ಈಗ ದೇವೇಗೌಡರು ಬೀಜ ಬೇಡ ಅಂತೀರಾ? ಇನ್ಯಾವ್ದಾದ್ರು ಬೀಜ ತಂದು ಬಿತ್ತಕ್ಕಾಕತ್ತಾ?
ಅಲ್ಲ, ನಿಮ್ ಸಮ ನಿಮ್ ಪ್ರಯತ್ನ ಹೆಂಗಿದೆ ಅಂತ ಕೇಳಿದ್ರೆ ವಾತಾವರಣ ನೋಡ್ತಾ ಇಲ್ಲ, ಗದ್ದೆ ನೋಡ್ತಾ ಇಲ್ಲ, ದೇಶದ ಬೇರೆ ಬೇರೆ ರಾಜ್ಯದ ಬೀಜ ಎಲ್ಲ ಒಂದೇ ಕಡೆ ಹಾಕೊಂಡ್ಬಿಡ್ತೀನಿ ಅನ್ನೋ ತರ ಮಾತಾಡ್ತಿದ್ದೀರಿ.
ಸರ್ ಕ್ಯಾಮ್ರಾ ಕಡೆ ಸರ್, ಕ್ಯಾಮ್ರಾ ಸರ್.
ಆಗುತ್ತಾ ಅದು?
ಯಾರು?
ಆ, ಜನತಾ ಪರಿವಾರ ಜ- ಎಲ್ಲಾ ಬೀಜ ಕಾಳು ಒಂದೇ ಕಡೆ ಹಾಕಿ ಬೆಳೆ ಬೆಳಿತೀನಿ ಅಂತ ನೀವ್ ಹೇಳ್ತಾ ಇದ್ದೀರಿ.
ಅಲ್ಲ, ದೇಶದೆಲ್ಲ ಬೀಜ ತಗೊಂಡ್ಬಿಟ್ಟು ಹಾಕ್ತಾರೆ, ಯಾವ ಎಲ್ಲ ಮಿಶ್ರ ತಳಿನ ಆಗತ್ತಾ ಏನಾಗತ್ತೆ ಅಂತ
ಮಿಶ್ರ ತಳಿನೂ ಆಗಲ್ಲ ಅದು ಅಂತ.
ಪ್ರಯತ್ನ ನನ್ನದು, ಫಲಾಫಲಗಳು ಪರಮಾತ್ಮಂದು.
ಯಾರವನು ಅವನು ಯಾರವನು ಯಾದವ್, ಜನತಾ ಯಾದವ್,
ಎಲ್ಲರೂ ಬೀಜದ ಹಿಂದೆ ಹೋಗೋರು.
ಆ ಪ್ರಯತ್ನ ನಂದು, ಫಲಾಫಲಗಳು ಪರಮಾತ್ಮಂದು.
ಯಾದವ್ ಯಾದವ್ ಅಲ್ಲಪ್ಪ ಸರ್, ಈಗ
ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ, ಎಷ್ಟು ಮಟ್ಟಿಗೆ ಸಫಲತೆ ಆಗತ್ತೆ
ಸರ್, ಈಗ ನಿನ್ನೆ
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಬಂಗಾರಪ್ಪನವ್ರು ಇದ್ದಾಗ ಮುಲಾಯಂ ಸಿಂಗ್ ಯಾದವ್ ಅವ್ರನ್ನು ಕರ್ಕೊಂಡ್ಬಂದು ಸಮಾಜವಾದಿ ಪಾರ್ಟಿನೂ ಟ್ರೈ ಮಾಡಿದ್ರು.
ನೋಡೋಣ.
ನಿತೀಶ್ ಕುಮಾರ್ ಅವರು ಕೈ ಹಾಕಿ ಹಿಂದೆ ಸರಿದ್ರು ನಾಡಗೌಡರು ಮುಂದಿಟ್ಕೊಂಡು. ಎಲ್ಲ ಪ್ರಯತ್ನಗಳು ಕೂಡ ವಿಫಲ ಆಗಿರೋ ಹಿನ್ನೆಲೆಯಲ್ಲಿ ನಿಮ್ಮ ಹಾದಿ ಯಾವುದು? ನಮಗೊಂದು ಪಿಕ್ಚರ್ ಕೊಡ್ಬೋದಾ, ಒಂದು ಚಿತ್ರಣ ಕೊಡ್ಬೋದಾ?
ಪ್ರಯತ್ನ ಯಾವಾಗ ವಿಫಲವಾಗತ್ತೆ ಅಂದ್ರೆ, ನಾನು ಏನಾದ್ರೂ ಮಾಡಬೇಕು ಅಂತ ನಾನು ಪ್ರಯತ್ನ ಪಟ್ಟಾಗ ಅದು ವಿಫಲವಾಗತ್ತೆ.
ಹಾ
ನನಗಲ್ಲ, ಇದು ದೇಶಕ್ಕಾಗಿ ಜನರಿಗಾಗಿ ನಾನು ಮಾಡ್ತಿರೋ ಪ್ರಯತ್ನ ಅಂದಾಗ ಅದು ಸಫಲ ಆಗತ್ತೆ.
ಸರ್ ಒಂದು ಸರ್ ಒಂದು ತಾವು ಕಾಂಗ್ರೆಸ್ಗೆ ಯಾವಾಗ ರಿಸೈನ್ ಮಾಡ್ತೀರಿ ಸರ್?
ಅದ್ ನಿಮ್ಗೆ ನಾನು ಹೇಳಲೇ ಅಲ್ವಲ್ಲ ರಿಸೈನ್ ಮಾಡ್ತೀನಿ.
ಅಲ್ಲಲ್ಲ, ರಿಸೈನ್ ಮಾಡ್ತೀರಿ ಅಂತ ಇವ್ರನ್ನ ಸ್ವಲ್ಪ ಹಿಂದಕ್ಕೆ.
Let us see. ನೀವ್ ಯಾಕೆ ಅಷ್ಟು ಆತರ ಮಾಡ್ತಾ ಇದ್ದೀರಿ?
ಇಲ್ಲ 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 ನಿಮ್ಮನ್ನ ಹೊರ ಕಳ್ಸತ್ತೆ, ನೀವು ಇರ್ಬೇಕು, ನಮ್ಮ ಜೊತೆ ಇರ್ಬೇಕು.
ಬೇಗ ಹೊರಗೆ ಕಳ್ಸಕ್ ನನಗೆ
ನೀವು ಯಾವಾಗ ರಿಸೈನ್ ಮಾಡ್ತೀರಿ ಹೇಳಿ ಸರ್?
ಸರ್ ನನ್ನ ಅಲ್ಲ ಅಲ್ಲ ಸರ್,
ಅವರೇ ಎಕ್ಸ್ಪ್ಲೇನ್ ಮಾಡ್ಲಿ,
ಪರಿಷತ್ ಸ್ಥಾನ
ನೀವೇ ಒಂದು ಪಾಯಿಂಟ್ ಹೇಳಿದ್ರಿ,
ಅವರೇ ಎಕ್ಸ್ಪ್ಲೇನ್ ಮಾಡ್ಲಿ
ಹೋಗತ್ತೆ ಅಂತ ಹೇಳಿದ್ರಿ ಸರ್, ಯಾವಾಗ ರಿಸೈನ್ ಮಾಡ್ತೀರಿ ಸರ್?
ನಾನು ನನ್ನ ಅನುಕೂಲ ನೋಡ್ತಾ ಇಲ್ಲ, ರಾಜ್ಯಕ್ಕೆ ದೇಶಕ್ಕೆ ಒಳ್ಳೇದಾದ್ರೆ ಹೋಗ್ತೀನಿ ಅಂತ. ಎಲ್ಲಿಗೆ ಹೋಗ್ತೀರಿ ನೀವು ಮತ್ತೆ
ಎಲ್ಲಿಗೆ ಹೋಗ್ತೀರಿ ಸರ್? ಯಾವಾಗ ರಿಸೈನ್ ಮಾಡ್ತೀರಿ ಕಾಂಗ್ರೆಸ್ಗೆ
ಜನರ ಅಭಿಪ್ರಾಯ ಏನಿದೆ ತಿಳ್ಕೊಂಡು ತೀರ್ಮಾನ ಮಾಡ್ತೇನೆ ಅಂತ
ಸರ್
ಸರ್ ಸರ್ ಸರ್ ಈಗ
ಹೇಳಿದ್ನಲ್ಲ.
ಸರ್ ನಿಮ್ಮ ಹತ್ರ ಪ್ರಭಾಕರ್ ಕೋರೆ ಅಥವಾ ಉಮೇಶ್ ಕತ್ತಿ ಭೇಟಿ ಆಗಿದ್ರ?
ರಾಷ್ಟ್ರದಲ್ಲಿ
ಆಗಿದ್ದಾರೆ ಆಗಿದ್ದಾರೆ.
ಹಾ, ಯಾವಾಗ ಆಗಿದ್ರು ಸರ್? ಏನಕ್ಕಾಗಿದ್ರು ಸರ್ ಭೇಟಿ?
ಅದನ್ನೇ ಅವೆಲ್ಲ ಚರ್ಚೆ ಮಾಡಕ್ಕಾಗತ್ತಾ?
ಅಲ್ಲ ಸರ್, ಏನಕ್ಕೆ, ಯಾವ ವಿಚಾರಕ್ಕೆ ಸರ್ ಭೇಟಿ ಅಂದ್ರೆ?
ಒಳ್ಳೆ ಕತೆ ಇದಲ್ಲ.
sir?
ಈಗ ಲವ್ ಮಾಡಕ್ ಹುಡುಗಿಯರು ಸೇರ್ತಾರೆ ಬಸ್ ಸ್ಟ್ಯಾಂಡ್ ಪಾರ್ಕ್ ನಲ್ಲಿ, ಏನ್ ಮಾತಾಡಿದ್ರೆ ಅಂತ ಕೇಳಕ್ಕಾಕತ್ತ?
Sir
ಅಂದ್ರೆ ಇಬ್ರಾಹಿಂ ಜೊತೆ ಅಥವಾ J D S ಜೊತೆ ಲವ್ ಮಾಡಕ್ ಸರ್ sir?
sir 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 D K Shivakumar ಹೇಳ್ತಾರೆ ಇಬ್ರಾಹಿಂ ಪಾರ್ಟಿನ ಬಿಡಲ್ಲ, ಇಬ್ರಾಹಿಂ ಪಾರ್ಟಿ ಒಳಗೆ ಇರ್ತಾರೆ ಅಂತ ಅವ್ರು ಹೇಳ್ತಾರೆ.
ಏ ಅಣ್ಣ
ಆದ್ರೆ ನೀವ್ ಹೇಳ್ತೀರಿ ಎಲ್ಲೋ ಒಂದ್ ಕಡೆ ಒಂದ್ ಕಾಲು ಹೊರಗಿಟ್ಟ ತರ ಮಾತಾಡ್ತಿದ್ರಿ.
ನಿನ್ನೆ ನಿನ್ನೆ ಹೇಳಿದ್ದಾರೆ ಸರ್, ನಾನು ಅವರು ಹೋಗಿ
ಹಾಗಾದ್ರೆ ಕಾಂಗ್ರೆಸ್ ನಿಮಗೆ ಬೇಡ ಆಗಿದೆಯಾ, ಬೇಸರ ಆಗಿದೆಯಾ ಸರ್?
ಈಗ ಶಿವಕುಮಾರ್ ಅವರು ನನಗೆ ಒಳ್ಳೆ ಸ್ನೇಹಿತರು, ಸಿದ್ದರಾಮಯ್ಯನವರು ಕೂಡ ಒಳ್ಳೆ ಸ್ನೇಹಿತರು. ಸ್ನೇಹಿತಕ್ಕೆ ನನಗೆ ಯಾರಿಗೂ ಜೊತೆ ಈಗ ವಾಜಪೇಯಿ ಅದ್ವಾನಿ ಮನೆಗೆ ಇವತ್ತು ಹೋಗ್ತೀನಿ ನಾನು. ಆರ್ ಎಸ್ ಎಸ್ ಬಾಳಾ ಸಾಹೇಬ್ ದೇವರ್ಸ್ ನನ್ನ ಮನೆಗೆ ಬಂದಾಗ ನನ್ನ ಮನೆಗೆ ಬಂದ್ರು. ಈಗ ಆರ್ ಎಸ್ ಎಸ್ ಎಷ್ಟೋ ಜನ ನನ್ನ ಜೊತೆಲಿದ್ದಾರೆ.
ಸರ್ ಕ್ಯಾಮ್ರಾ?
ಅಂದಾಕ್ಷಣಕ್ಕೆ ನಾನು ಆರ್ ಎಸ್ ಎಸ್ ಆದ್ನ ಇಲ್ಲ, ಸಿ ಗುಣಕ್ ಮತ್ಸರ್ಯ ಇಲ್ಲ ಅದಕ್ಕೆ.
ಸರ್? ಆದ್ರೆ
ಹಾಗಾಗಿ ನಾನು ಈಗ ಸಂಕ್ರಾಂತಿ ಆದ್ಮೇಲೆ ಏನಿದೆ ಅಂದ್ರೆ ಮತ್ತೆ ಪುನಃ ಪ್ರವಾಸ ಮಾಡ್ತೀನಿ.
ಸರ್, ನೀವು ಒಂದು ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರಾಗಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇಲ್ವಾ?
ಹೊಡಿಬೇಡ ಗುರು.
ಹಾಗಾದ್ರೆ ನೀವು ಜನತಾ ಪರಿವಾರನ ಒಗ್ಗೂಡ್ಸಕ್ ಓಡಾಡ್ತಿದ್ದೀರಲ್ಲ,
ಏನ್ ಪರಿವರ್ತನೆ ಮಾಡ್ತೀವಿ, ವಿರೋಧ ಮಾಡ್ತಾ ಇದ್ದೀನಿ ನಾನು.
ಜನತಾ ಪರಿವಾರವನ್ನು ಒಗ್ಗೂಡ್ಸಕ್ ಓಡಾಡ್ತಿದ್ದೀರಿ.
ಈಗ ಒಂದು ಮದುವೆ ಇದ್ದು ಬೇರೆ ಹುಡುಗಿ ತಾಳಿ ಕಟ್ಟಿದ್ರೆ ತಪ್ಪು, ನಾನು ಬರೀ ನೋಡಿದ್ರೆ ತಪ್ಪ?
ಮದುವೆ ಆಗಿ ಅಲ್ಲ ಅಲ್ಲ ಮದುವೆ ಆದ್ಮೇಲೆ ನೀವು ಎಂಗೇಜ್ಮೆಂಟ್ ಮಾತುಕತೆ ಹೊರಟಿದಾರಲ್ಲ ಬೇರೆಯವ್ರ ಜೊತೆಗೆ ಅಂತ.
ಎಂಗೇಜ್ಮೆಂಟ್ ಮಾತುಕತೆ ಇಲ್ಲ
ಸರ್ ಕ್ಯಾಮ್ರಾ ಕಡೆ.
ಸರ್ ಕ್ಯಾಮ್ರಾ
ಅಂದ್ರೆ ನಾನು ಇವತ್ತು ನಾನು ಹೋಗಿ ಹೋಗ್ತಿರ್ತಕ್ಕಂಥದ್ದು ಅವ್ರ ಅಭಿಪ್ರಾಯ ಕೇಳಿ ನೋಡಪ್ಪ, ಇದು ಮಾರ್ಗ ಇದೆ, ಏನ್ ಮಾಡ್ಬೇಕು?
ಅಲ್ಲ ಸರ್, ಹಂಗಾದ್ರೆ ನೀವು ಕಾಂಗ್ರೆಸ್ನ ಬಿಟ್ಬಿಟ್ಟೆ ಪರಿ ಒಂದ್ ನಿಮಿಷ, ಕಾಂಗ್ರೆಸ್ನ ಬಿಟ್ಬಿಟ್ಟೆ ಈಗ ಜನತಾ ಜನತಾ ಪರಿವಾರ ಒಂದಾಗಬೇಕು ಅಂದ್ರೆ ಕಾಂಗ್ರೆಸ್ನ ಬಿಟ್ಬಿಟ್ಟೆ ಮಾಡ್ಬೇಕು ಈಗ.
ಸರಿ, ಯಾವಾಗ ಸರ್ ನೀವು ಜೆ ಡಿ ಎಸ್ ಸೇರ್ಪಡೆ ಆಗ್ತೀರಿ ಹೇಳ್ಬಿಡಿ ಸರ್.
ಹಾಗಾದ್ರೆ ಕಾಂಗ್ರೆಸ್ ಸೇರ್ಕೊಂಡು ಜನತಾ ಪರಿವಾರ ಮಾಡಕ್ಕಾಗತ್ತಾ?
ಸಿ, ನೀವೆಲ್ಲ ನಿಮ್ಮ ಊಹೆ ಪೂಹೆಗಳು ಕೇಳಿ ವಾಸ್ತವಾಂಶವನ್ನು ನಿಮ್ಮ ಮುಂದೆ ನಾನು ಬಿಚ್ಚಿಟ್ಟು ಹೇಳಿದ್ದೀನಿ.
ಊಹೆ ಅಲ್ಲ ಸರ್, ವಾಸ್ತವ ಇದು.
ನಾನು ಬಿಡ್ತಿದ್ದೀನಿ ಬಿಟ್ಟಿದ್ದೀನಿ ಅಂತ ಹೇಳಕ್ ನನಗೇನು ಭಯ ಏನು? ಅಥವಾ ಸೇರ್ತೀನಿ ಅಂತ ಹೇಳೋದಕ್ಕೆ ನನಗೆ ಬೇಸರ ಏನು?
ಹಾ ಹಾ
ಭಯ ಏನಿಲ್ಲ, ಬೇಸರ ಇಲ್ಲ.
ಹೇಳ್ಬಿಡಿ ಸರ್.
ಎಲ್ಲ ಸಿಕ್ಕ ಆ ಸ್ವಲ್ಪ ತಡೀರಿ, ಯಾಕೆ ಅಷ್ಟು ಆತರ ಮಾಡ್ತಾ
ಸರ್, ಇಲ್ಲೊಂದು ಒಳ್ಳೆ ಪಾಯಿಂಟ್ ಇದೆ ಸರ್. ಇಲ್ಲಿ
ಸರ್, ನಾವು ಸಿ ಎಂ
ಇದ್ದೀನಿ?
ಸರ್ ಸರ್
ಸರ್, ಇಲ್ಲಿ ಸರ್, ಇಲ್ಲಿ ಸರ್, ಸರ್
ಇಬ್ರಾಹಿಂ ಅಂದ್ರೆ
ಸರ್ ಒಂದ್ ನಿಮಿಷ
ಸರ್,
ನಿಮ್ ಜೊತೆ
ಒಂದ್ ನಿಮಿಷ ಇಲ್ಲ
ನಿಮಿಷ, ನಿಮಿಷ,
ಬಂಡವಾಳ ಅಂತ
ಸರ್ ಸರ್
ತಡಿಯ.
ನೀವ್ ಯಾವ್ದು ಅಂತ
ವೆರಿ ಕ್ಲಿಯರ್.
ಹಾ, ಕರೆಕ್ಟ್ ಕರೆಕ್ಟ್. ಕೈ ತಡಿಯಪ್ಪ.
ಕೈ ತೆಗೀರಿ ಸರ್ ನೀವು.
ಹಾ, ತಡಿಯಪ್ಪ.
ಸರ್, ಕೈ ತೆಗೀರಿ.
ಹಾ
ನೀವು ಇಲ್ಲಿ ಸಂಸಾರನೂ ಮಾಡ್ತಿದ್ದೀರಿ, ಅಲ್ಲಿ ಫ್ಯಾಮಿಲಿ ಸೆಟ್ ಜೋಡಿಸ್ತಾ ಇದೀರಿ, ನೀವು
ಅಲ್ಲೂ
ನೀವು
ಎಲ್ಲಿ ಸಂಸಾರ ಮಾಡ್ತೀರಿ ಅಂತ ಬೇಕಲ್ಲ.
ನೇರವಾಗಿ ಹೇಳಿ
ನೀವು
ಎರಡು ಸಂಸಾರ ಆಯ್ತಲ್ಲ
ಸರ್.
ನೀವು ಕರ್ನಾಟಕ ರಾಜ್ಯದ ಪತ್ರಕರ್ತರು, ಅದರಲ್ಲೂ ಕನ್ನಡ ಮಾಧ್ಯಮ ಭಾರಿ ಬುದ್ಧಿವಂತರು. ಈ ನನಗೆ ಕೇಳೋದಲ್ಲ, ಇದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ನೀವು ಯಡಿಯೂರಪ್ಪನಿಗೆ ಕೇಳ್ಬಿಟ್ಟಿದ್ರೆ ರಾಜ್ಯ ಯಾವತ್ತೂ ಒಳ್ಳೇದಾಗ್ಬಿಡೋದು.
ನಿಮ್ ನಿಮ್ ಸಲಹೆ ಸರ್ ಅದು ನಮಗೆ ಸರ್. ಈಗ ಇಷ್ಟೇ ಸರ್.
ಆದ್ರೆ ಅವರು ನಿಮಗೆ ಕೇಳ ಅವ್ರು ನಿಮ್ಮ ಹತ್ರ ಮಾತಾಡಕ್ಕೂ ತಯಾರಾಗಿಲ್ಲ,
ಸರ್ ಸರ್ ಸರ್
ನೀವು ಮಾತಾಡ್ತೀರ ಅಂತಾನೆ ಕೇಳ್ತಾ ಇರೋದು.
ಕೇಳಕ್ಕೂ ತಯಾರಿಲ್ಲ.
ಸರ್ ಏ ನೋ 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 ಹಂಗಲ್ಲ
ನಾವೇನೋ ಸಾಬ್ರು ಪುಕ್ಷಟೆ ಸಿಕ್ಕಿದ್ದೀವಿ ಅಂತ ಹೇಳಿ
ಸರ್, ಈಗ ತನ್ವೀರ್ ಸೇಠ್ ಸರ್, ಮೊನ್ನೆ ಸರ್ ತನ್ವೀರ್ ಸೇಠ್ ಅವರು ಸರ್ ತನ್ವೀರ್ ಸೇಠ್ ಅವರು ನಿಮ್ ಪರವಾಗಿ ನಿಂತಿದ್ದಾರೆ.
ಸರ್. ಸರ್ ಒಂದ್ ನಿಮಿಷ. ಸರ್ ಹಿಂದೆ ಬಂದ್ ಮಾತಾ
ಇಬ್ರಾಹಿಂ ಏನೇನು ಹೇಳ್ತಿದ್ದಾರೆ ಎಲ್ಲ ಸರಿ ಇದೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಅವ್ರು ಮಾತಾಡ್ತಿರೋದು ಸರಿ ಇದೆ ಅಂತೇಳಿ ನಿಮ್ಮ ನೀವೇನು ಹಾದಿ ಹೋಗ್ತಾ ಇದ್ದೀರಿ, ಈಗಿನ ರೈಟ್ ರೂಟ್ ಅಂತ ಹೇಳಿದ್ದಾರೆ, ಏನ್ ಹೇಳ್ತೀರಿ?
ನಾನು ತನ್ವೀರ್ ಸೇಠ್ ಬಗ್ಗೆ ನನ್ನ ಸ್ನೇಹಿತರು, ಅಜೀಜ್ ಸೇಠ್ರ ಮಗ, ಒಳ್ಳೆ ಹುಡುಗ, ಈ ತರ ಅನೇಕ ಅಭಿಪ್ರಾಯಗಳಿದ್ದಾವೆ.
ಹಾ ಹೌದು.
ಎಲ್ಲ ಅಭಿಪ್ರಾಯಗಳು ಕ್ರೋಢೀಕರಿಸಿ ಒಂದು ತೀರ್ಮಾನಕ್ಕೆ ಬರ್ತೀನಿ. ನಿಮಗೆ ಹೇಳ್ತೀನಿ, ನಾನು ಎಲ್ಲೂ ಹೊರಗೆ ಹೇಳಕ್ ಹೋಗೋದಿಲ್ಲ. ಏನೇ ತೀರ್ಮಾನ ಮಾಡಿದ್ರು ನನ್ನ ಮಾತೆ ಕನ್ನಡ ತಾಯಿ, ಈ ನೆಲದ ಮೇಲೆ ಇದ್ದು ನಾನು ಮುಂದಿನ ಭವಿಷ್ಯನ ಹೇಳ್ತೀನಿ.
ಸರ್, ಎಷ್ಟು ದಿನದಲ್ಲಿ ಜೆ ಡಿ ಎಸ್ ಪಾರ್ಟಿ ಸೇರ್ತೀರಿ ಹೇಳ್ಬಿಡಿ ಸರ್.
ನೀವಿದೆ ನೀವು ಮತ್ತೆ ಅದನ್ನ
ಸರ್. ರಣದೀಪ್ ಸುರ್ಜೇವಾಲ ನಿಮ್ಮ ಹತ್ರ ಮಾತಾಡಿದಾರೆ ಸರ್ ಈ ನಡುವೆ?
ಆ ಇಲ್ಲ ಮಾತಾಡ್ತೀನಿ ಅಂತ ಹೇಳಿ ಮೆಸೇಜ್ ಕೊಟ್ಟಿದ್ದಾರೆ.
ರಣದೀಪ್ ಸುರ್ಜೇವಾಲ ನಿಮ್ಮ ಹತ್ರ ಮಾತಾಡಿದಾರೆ?
ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ನಾನು ಅರ್ಜೆಂಟ್ ಆಗಿಲ್ವಲ್ಲ.
ಸರ್ ಫೋನ್ ಹಿಂದೆ ತಗೊಳ್ಳಿ.
ಸಿ, ನಾನು ಮೆಸೇಜ್ ಕೊಟ್ಟಿಲ್ಲ, ಮೆಸೇಜ್ ಕೊಟ್ಟಿದ್ದಾರೆ
ರಾಘವ್ ಸರ್ ರಾಘವೇಂದ್ರ ಫೋನ್ ಇಂತ
ಬನ್ನಿ ಸರ್ ಮಾತಾಡೋಣ ಅಂತ ಹೇಳಿದೆ.
ಸರ್, ಓ ವೈ ಸಿ ಅವ್ರನ್ನ ಭೇಟಿ ಆಗಿದ್ರೆ ತಾವು
ಅವ್ರನ್ನ ಭೇಟಿ ಆಗ್ತೀನಿ.
ಆಗಿ ಆಗ್
ಆರ್ ಇಲ್ಲ ಮೆಸೇಜ್ ಕೊಟ್ಟಿದ್ದೆ, ಅವರು ಭೇಟಿ ಆಗೋಣ ಅಂತ ಹೇಳಿದ್ದಾರೆ. ಅವರಿಗೂ ನ್ಯಾಷನಲ್ ಮೇನ್ ಸ್ಟ್ರೀಮಿಗೆ ತರ್ಬೇಕು. ನಾನು ನನಗೆ ಯಾವತ್ತು ಜಾತಿ ಹೆಸರ ಮೇಲೆ ಪಾರ್ಟಿ ಕಟ್ಟೋದು ನನಗೆ ಇಷ್ಟ ಇಲ್ಲ. ನಾನು ಯಾವಾಗಲೂ ಮುಸ್ಲಿಂ ಲೀಗ್ ಆಗ್ಬೋದಾಗಿತ್ತು. ನೋ, ನಾವೇನಂದ್ರೆ ಸರ್ವಧರ್ಮ ಸಮನ್ವಯ, ಸರ್ವೇ ಜನ ಸುಖಿನೋ ಭವಂತು, ಈ ತತ್ವದಲ್ಲಿ ವಿಶ್ವಾಸ ಇಟ್ಟಿರ್ತಕ್ಕಂಥವ್ ನಾನು. ಅದಕ್ಕೆ ಇವತ್ತು ಹಿಂದೂ, ಮುಸಲ್ಮಾನರು, ದಲಿತರು, ಹಿಂದುಳಿದವರು, ಮುಂದುವರೆದವರು ಎಲ್ಲರನ್ನೂ ಒಂದು ಮಾಡ್ತಕ್ಕಂಥದ್ದೇ ನಮ್ಮ ಕಲ್ಪನೆ. ಭಾರತ ಜನನೀಯ ತನುಜಾತೆ ಜಯೇ ಕರ್ನಾಟಕ ಮಾತೆ ರಾಷ್ಟ್ರಕವಿ ಪುಟ್ಟಪ್ಪನವ್ರೇನು ಹಾಡಿದ್ರು, ಆ ಹಾಡು ಸಫಲತೆ ಸಫಲ ಮಾಡಬೇಕು ಅನ್ನಕ್ಕಂಥ ಪ್ರಯತ್ನನೇ ನಮ್ದು.
ಅಲ್ಲ ಇಬ್ರಾಹಿಂ ಅವರೀಗ ನೀವು ರಾಷ್ಟ್ರ ಮಟ್ಟದೆಲ್ಲ ಪ್ರಯತ್ನ ಮಾಡ್ತೀನಿ ಅಂತೀರಿ, ರಾಜ್ಯದಲ್ಲೇ ಮೂಲ ಜನತಾ ಪಾರ್ಟಿ ಜನತಾ ದಳದಲ್ಲಿ ಇದ್ದಂತವ್ರು ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದಾರೆ ಈಗ. ಅದು we are Sudarshan, B L Shankar, ಬೈರೇಗೌಡರ ಮಗನೋ, ಬೊಮ್ಮಾಯಿ ಮಗನೋ, ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಸೊ ಅವ್ರನ್ನೂ ಎಲ್ಲರನ್ನೂ ಕೂಡ ನೀವು ಅಪ್ರೋಚ್ ಮಾಡಿ ರಾಜ್ಯದಲ್ಲಿ ಯಾರ್ಯಾರು ಜನತಾ ಪರಿವಾರದಲ್ಲಿ ಇದ್ರು ಅವ್ರನ್ನ ಅಪ್ರೋಚ್ ಮಾಡಿ ಕರೆತರೋ ಪ್ರಯತ್ನ ಮಾಡ್ತಾ ಇದ್ದೀರಾ?
ನೋಡಿ, ಟ್ರೈನ್ ಇನ್ನೂ ಶುರುವಾಗಲಿಲ್ಲ.
ಹ್ಮ್
ಶೆಡ್ನಲ್ಲಿದೆ, ಲೋಕಲ್ ಶೆಡ್ ಬರ್ತಾ ಇದೆ.
ಹ್ಮ್
ಒಂದ್ಸಲ ಪ್ಲಾಟ್ಫಾರ್ಮ್ ಇಂದ ಟ್ರೈನ್ ಹೊರಡ್ತು ಅಂತ ಹೇಳಿದ್ರೆ ಪ್ಯಾಸೆಂಜರ್ಸ್ಗಳು ಸ್ವಾಭಾವಿಕವಾಗಿ ಬರ್ತಾರೆ. ಈ ರೈಲ್ವೆ ಸ್ಟೇಷನ್ ಗಾರ್ಡ್ ಹೋಗಿ ಕೂಗ್ತಾನ, ಕಡೂರು
ಸರ್ ನೀವು ಇಂಜಿನ್ ಸ್ಟಾರ್ಟ್ ಸರ್
ಅಲ್ಲ ಈಗ ಸರ್
ಬೀರೂರು ಬನ್ನಿ ಅಂತ.
ಸರ್ ನೀವು ಇಂಜಿನ್ ಸ್ಟಾರ್ಟ್ ಮಾಡ್ತೀರಿ, ಹೊಗೆ ಬರುತ್ತೆ, ಆಫ್ ಮಾಡ್ತೀರಿ.
ಪದ್ಮನಾಭ ಸರ್ ಪದ್ಮನಾಭ ನಗರದ
ಇಂಜಿನ್ ಸ್ಟಾರ್ಟ್ ಮಾಡ್ತೀರಿ, ಹೊಗೆ ಬರುತ್ತೆ, ಆಫ್ ಮಾಡ್ತೀರಿ. ಎಲ್ಲಿ ಹೋಗುತ್ತೆ ನಿಮ್ ಟ್ರೈನು?
ನಿಮ್ ನಿಮ್ಗೆ ಅರ್ಜೆಂಟ್ ಇಲ್ಲ, ನಿಮಗೇನ
ಅಲ್ಲ, ಅರ್ಜೆಂಟ್ ಅಲ್ಲ ಸರ್, ನೀವೇನ್ ನೀವು ಟ್ರೈನ್
ಅದು ಸುಮ್ಮನೆ ಹೊಗೆ ಬರುತ್ತೆ, ಆಫ್ ಆಗುತ್ತೆ.
ನಿಮಗೇನಾಗಿದೆ?
ಅಲ್ಲ, ಯಾರಿಗೂ ಅರ್ಜೆಂಟ್ ಇಲ್ಲ ಸರ್.
ನೀವು ಮೂರು ವರ್ಷದ ಹಿಂದೆನೂ ಹೊಗೆ
ನಿಮಗೆ
ಈಗ ಅರ್ಜೆಂಟ್ ಯಾರಿಗೂ ಇಲ್ಲ.
ಬಿಟ್ರಿ, ಈಗಲೂ
ಈಗ
ನಿಮಗೆ
ಹೊಗೆ ಬಿಡ್ತಾ ಇದ್ದೀರಿ.
ಈಗ
ಏನಾಗುತ್ತೆ, ಇಂಜಿನ್ ಆನ್ ಮಾಡ್ತೀರಾ, ಹೊಗೆ ಬರುತ್ತೆ, ಆಫ್
ನಿಮಗೆ
ಸರ್ ಪದ್ಮ ನಮಗೆ
ಆಗುತ್ತೆ, ಟ್ರೈನು ಕಾಣಿಸಲ್ಲ, ದಾರಿನೂ ಇಲ್ಲ.
ನಿಮಗೆ ಕೇಳಿ ಸಾರ್, ನಿಮಗೆ
ಅದಲ್ಲ ಸರ್
ಈಗ ಒಂದ್ ಅಲ್ಲಲ್ಲ, ಒಂದೊಂದ್ ನಾಯಕರಿಗೆ ಒಂದೊಂದ್ ಸರಿ ಬೇಜಾರಾದಾಗ ಇಂಜಿನ್ ಆನ್ ಮಾಡ್ತೀರಿ, ಆಮೇಲೆ ಬೇಜಾರಾದ
ಅರ್ಜೆಂಟ್ ನೋ
ಮುಸ್ಕ್ ಅಂತ ಹೊಗೆ
ಬಳಿಕ ಮತ್ತೆ
ನೋ ನೋ
ಹೋಗುತ್ತೆ, ಆಫ್ ಮಾಡ್ತೀರಿ.
ಆಫ್ ಮಾಡ್ತೀರಿ.
ನಮ್ಮ ಇಂಜಿನ್ ಯಾವತ್ತೂ ಆನ್ ಆಗಿದೆ. ನಾವು ಸಾಬ್ರು ತಿಳಿದ್ರ ಹೊಸ ಕಾರ್ ತರಕಾಗಲ್ಲ, ಹಳೆ ಕಾರ್ ತಂದು ಸ್ಟೇರಿಂಗ್ ಒಳ್ಳೇದು ಯಾವುದು, ಗೇರ್ ಬಾಕ್ಸ್ ಅದೇ ಬೆಸ್ಟ್ ಕಾರು,
ಅಂದ್ರೆ ಗುಜರಿ ಗಾಡಿನ ಮಾಡೋಕ್ಕಾಗುತ್ತೆ ಹಾಗಾದ್ರೆ?
ಅಲ್ಲ ಸರ್.
ಗುಜರಿ ಗಾಡಿ ಅಂದ್ರೆ ಜನತಾ ಪರಿವಾರ ಗುಜರಿ ಗಾಡಿ ನಿಮ್ಮ ಅರ್ಥದಲ್ಲಿ.
ಬೆಸ್ಟ್ ಅದೇ ಕಾರು. ಇಂಪಾಸಿಬಲ್. ಸಿ, ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಭದ್ರ ಮಾಡ್ತಕ್ಕಂಥದಕ್ಕೆ ನಾ ಪ್ರಯತ್ನ ಮಾಡ್ತೇನೆ.
ಸರ್ ಈಗ ಪದ್ಮನಾಭ ನಗರ ಪದ್ಮನಾಭ ನಗರದ ಸ್ಟೇಷನ್ ಮಾಸ್ಟರ್ ಗೌಡ್ರು ನಿಮ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಾ?
ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತು ದೇವೇಗೌಡರು ದೇಶದ ಪ್ರಧಾನಮಂತ್ರಿ ಆಗಿದ್ದಂಥವ್ರು, ಭಾರಿ ದೊಡ್ಡ ವ್ಯಕ್ತಿತ್ವ. ನಾವು ಕರ್ನಾಟಕ ಜನ ಅಭಿಮಾನ ಪಡ್ಬೇಕ್ರಿ. ಗುಜರಾತಿನ ಜನ ಇವತ್ತು ಮೋದಿ ಬಗ್ಗೆ ಏನ್ ಪ್ರಶಸ್ತಿ ಮಾಡ್ತಾರೋ, ಇವತ್ತು ಕೈ ಬಾಯಿ ಸ್ವಚ್ಛ ಇಟ್ಕೊಂಡು ಸ್ವಚ್ಛ ಇಟ್ಕೊಂಡು ಭಾರತ ಇತಿಹಾಸದಲ್ಲೇ ಕೆಂಪು ಕೋಟೆ ಮೇಲೆ ಧ್ವಜ ಹಾರಿಸಿದಂತ ಪ್ರಥಮ ಕನ್ನಡಿಗ ಇವತ್ತಿನ ದಿವಸ.
ನಿಮ್ಗೆ ಒಪ್ಪಿಗೆ ಕೊಟ್ಟಿದ್ದಾರಾ ಸರ್?
ಇವತ್ತು ಅಂತವ್ರಿಗೆ ನಾವು ಏನ್ ಗೌರವ ಕೊಡ್ಬೇಕು, ಆ ಗೌರವವನ್ನು ಇವತ್ತು ರಾಜ್ಯದ ಜನ ಕೊಡ್ತಾರೆ, ಕೊಡ್ತಾ ಇದ್ದಾರೆ.
ಅಲ್ಲ, ನಿಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಸರ್ ಅವರು ಈ ಪ್ರಯತ್ನ ಮಾಡಿ ನೀವು ಜನತಾ ಪರಿವಾರನ ಒಗ್ಗೂಡಿಸುವಂತ ನಿಮ್ಮ ಪ್ರಯತ್ನಕ್ಕೆ ದೇವೇಗೌಡರು ಹಸಿರು ನಿಶಾನೆ ತೋರಿದಾರ?
ಯಾರು ಯಾರು ಮಾತಾಡ್ತೀನಿ ಅವ್ರ ಹತ್ರಕ್ಕೆ, ನಾನು ಮಾತಾಡ್ತೀನಿ ಅವ್ರ ಹತ್ರ ಮಾತಾಡ್ತೀನಿ.
ಹಾ,
ನಮಸ್ಕಾರ.
Okay sir.
Okay sir, ನಿಮ್ಮ ಇಂಜಿನ್ ಚಾಲು ಆಗ್ಲಿ.
ಜೋರಾಗ್ಲಿ ಸರ್, ಜೋರಾಗಿ ಓಡ್ಲಿ.
ಸುಮ್ಮನೆ.
ಸ್ವಲ್ಪ ಬೀಜ.